ಈ ದಿನ ತಮಗೆ ಆಕರ್ಷಣ ತಂತ್ರವನ್ನು ತಿಳಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಏನಕ್ಕೋಸ್ಕರ ಉಪಯೋಗ ಈ ತಂತ್ರ? ಒಬ್ಬರ ಮನಸ್ಥಿತಿ ನಿಮ್ಮ ಮನಸ್ಥಿತಿಗೆ ಬೆರೀಬೇಕು, ನಿಮ್ಮಂತೆ ಅವರು ಅವರ ವಿಚಾರಧಾರೆಗಳನ್ನು ಅನುಸರಿಸಬೇಕು. ಹಾಗೆ ನಿಮ್ಮ ಪ್ರೇಮದಲ್ಲಿ ಮತ್ತು ನಿಮ್ಮ ವಿಚಾರಗಳಲ್ಲಿ ಅವರು ಸಹ ವ್ಯಕ್ತವಾಗಿ ನಿಮ್ಮ ಜೊತೆಗೂಡಿ ಬರಬೇಕು. ಇದುವೇ ಆಕರ್ಷಣ ತಂತ್ರದ ಉದ್ದೇಶವಾಗಿರ್ತದೆ. ಹಾಗೆ ನಿಮ್ಮ ಪ್ರತಿಯೊಂದು ವಿಚಾರಗಳಲ್ಲೂ ಸಹ ಅವರು ಪಾಲ್ಗೊಳ್ತಾರೆ. ಈ ತಂತ್ರದ ಮೂಲಕ ನಿಮಗೆ ಇಷ್ಟಪಟ್ಟಂತಹ ಒಂದು ಸಂಗಾತಿ ಇರ್ಬೋದು ಮತ್ತು ಕೆಲಸ ಕಾರ್ಯ ಇರ್ಬೋದು, ನೀವು ಆಕರ್ಷಕರಾಗಿ ಕಾಣಿಸ್ಬೇಕು ಅವರ ಮುಂದೆಗಡೆ ಅಂತ ಒಂದು ಫಲದಾಯಕವಾದಂತಹ ಈ ತಂತ್ರವಿದು. ನೋಡಿ ವೀಕ್ಷಕರೇ, ಎರಡು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಎರಡರಲ್ಲೂ ಸಹ ಸ್ವಸ್ತಿಕ್ ಆಕಾರದಲ್ಲಿ ಚಿಹ್ನೆಯನ್ನು ಬರೆದುಕೊಳ್ಳಿ. ಇದು ಜೇಡಿ ಮಣ್ಣಿನಿಂದ ಬರೀಬೇಕಾಗ್ತದೆ. ತಾವು ಜೇಡಿ ಮಣ್ಣಿನಲ್ಲಿ ಎರಡರ ಮೇಲೂ ಸಹ ಬರೆದುಕೊಳ್ಳಿ. ನೋಡಿ, ಈ ತಂತ್ರಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಒಂದು ನಿಂಬೆಹಣ್ಣು. ಇದನ್ನು ತಾವು ಸಮ ಪ್ರಮಾಣದಲ್ಲಿ ಕತ್ತರಿಸ್ಕೊಳ್ಬೇಕಾಗ್ತದೆ. ಈ ನಿಂಬೆಹಣ್ಣನ್ನು ಈ ರೀತಿಯಾಗಿ ನೋಡಿ ವೀಕ್ಷಕರೇ. ತದನಂತರವಾಗಿ ಕತ್ತರಿಸಿದ ಲಿಂಬೆಹಣ್ಣಿಗೆ ತಾವು ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ, ಹಾಗೆ ಮತ್ತೊಂದು ಸಹ ಅಷ್ಟೇ ಅರಿಶಿನ ಕುಂಕುಮವನ್ನು ಹಾಕಿ, ಈ ರೀತಿಯಾಗಿ ಮಾಡಿಕೊಂಡಿದ್ದ ನಂತರ ತಾವು ಒಂದರ ಎಲೆಯ ಮೇಲೆ ತಮ್ಮ ಹೆಸರನ್ನು, ಮತ್ತೊಂದು ಎಲೆಯ ಮೇಲೆ ತಮಗೆ ಯಾರು ಆಕರ್ಷಿತರಾಗಬೇಕು ಅವರ ಹೆಸರನ್ನು ಬರಿಬೇಕಾಗ್ತದೆ. ನಾನು ಬರೆದಿಲ್ಲ, ನೀವು ಬರೀರಿ. ಅದನ್ನು ಸಹ ಜೇಡಿ ಮಣ್ಣಿನಲ್ಲೇ ಬರಿಬೇಕಾಗ್ತದೆ. ತಾವು ಈ ರೀತಿಯಾಗಿ ಜೋಡಿಸ್ಕೊಂಡು ಇದು ನಿಮ್ಮ ಹೆಸರಿನ ವೀಳ್ಯದೆಲೆ ಅಂದ್ಕೊಳ್ಳಿ. ಇದು ಹಳದಿ ದಾರದಲ್ಲಿ ಕಟ್ಕೊಳ್ಳಿ ವೀಕ್ಷಕರೇ, ಈ ರೀತಿಯಾಗಿ. ಇದು ಮಾಡಿದ ನಂತರ ಮತ್ತೊಂದು ಅವರ ನಿಮಗೆ ಆಕರ್ಷಿತರಾಗಬೇಕು ಎಂಬತಕ್ಕಂಥವ್ರ ಹೆಸರ ಮೇಲೆ ಇರ್ತಕ್ಕಂಥ ವೀಳ್ಯದೆಲೆ ಮೇಲೆ ಮತ್ತೊಂದು ಲಿಂಬೆಹಣ್ಣನ್ನು ಹಾಕಿ ಇದನ್ನು ಸಹ ಹಳದಿ ದಾರದಲ್ಲೇ ಕಟ್ಕೋಬೇಕು. ಬಿಳಿ ದಾರ ನಡೆಯುತ್ತೆ, ಆದರೆ ಸಾಧ್ಯವಾದಷ್ಟು ಹಳದಿ ದಾರವನ್ನೇ ಪ್ರಯತ್ನ ಮಾಡಿ. ಬಿಳಿ ದಾರ ಇದ್ದರೆ ಅರಿಶಿನ ಮಾಡಿಕೊಂಡಾದರೂ ತಾವು ಕಟ್ಟಿ, ತೊಂದರೆ ಇಲ್ಲ. ಈ ರೀತಿಯಾಗಿ ಎರಡನ್ನೂ ಸಹ ಮಾಡಿಟ್ಕೊಳ್ಳಿ. ತದನಂತರವಾಗಿ ವೀಕ್ಷಕರೇ, ನಾನು ಭುಜಪತ್ರೆಯ ಎಲೆ ಮೇಲೆ ಒಂದು ಮಂತ್ರವನ್ನು ಬರೆದಿದ್ದೀನಿ. ಆ ಮಂತ್ರ ಹೀಗಿದೆ, ಒಮ್ಮೆ ಓದಿಬಿಡ್ತೀನಿ, ತಾವು ಸರಿಯಾಗಿ ಕೇಳ್ಕೊಳ್ಳಿ.
ಓಂ ಏಂ ಕ್ಲೀಂ ಹ್ರೀಂ ಶ್ರೀಂ ಗ್ಲೀಂ ಬ್ಲೂಂ ಹೌಸ್ ನಮ ಕಾನೇಶ್ವರಿ ಸರ್ವನ್ಮೋಹನ ಮೋಹಯ ಕೃಷ್ಣೇ ಕೃಷ್ಣವರ್ಣೆ ಕೃಷ್ಣಾಂ ಬರಸಮನ್ವಿತೆ ಸರ್ವನಾಕರ್ಷಯ ಆಕರ್ಷಯ ಶೀಘ್ರಂ ವಶಂ ಕುರು ಕುರು ಏಂ ಹ್ರೀಂ ಕ್ಲೀಂ ಶ್ರೀಂ. ಈ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ಹಾಕಿರ್ತೀನಿ, ಸರಿಯಾಗಿ ನೋಡ್ಕೊಳ್ಳಿ, ಬಹಳ ಮುಖ್ಯವಾದದ್ದು ಇದು. ಇನ್ನೊಮ್ಮೆ ಹೇಳ್ತೀನಿ, ಓಂ ಏಂ ಕ್ಲೀಂ ಹ್ರೀಂ ಶ್ರೀಂ ಗ್ಲೀಂ ಬ್ಲೂಂ ಹೌಸ್ ನಮ ಕಾನೇಶ್ವರಿ ಸರ್ವನ್ಮೋಹನ ಮೋಹಯ ಕೃಷ್ಣೇ ಕೃಷ್ಣವರ್ಣೆ ಕೃಷ್ಣಾಂ ಭರಸಮನ್ವಿತೆ ಸರ್ವನಾಕರ್ಷಯ ಆಕರ್ಷಯ ಶೀಘ್ರಂ ವಶಂ ಕುರು ಕುರು ಏಂ ಹ್ರೀಂ ಕ್ಲೀಂ ಶ್ರೀಂ. ಈ ಮಂತ್ರವನ್ನು, ಈ ತಂತ್ರವನ್ನು ತಾವು ಮಂಗಳವಾರ ಅಥವಾ ಶುಕ್ರವಾರದ ದಿವಸ ಮಾಡಬೇಕಾಗ್ತದೆ. ಈ ಎರಡು ಲಿಂಬೆಹಣ್ಣು ಕತ್ತರಿಸಿರ್ತಕ್ಕಂಥದ್ದನ್ನು ಈ ಭುಜಪತ್ರೆಯ ಎಲೆ ಮೇಲೆ ಹಾಕಿ ತದನಂತರವಾಗಿ ಇದನ್ನು ಸಹ ಸಂಪೂರ್ಣವಾಗಿ ಮಡಚ್ಕೊಳ್ಳಿ. ಇದನ್ನು ಸಹ ತಾವು ಹಳದಿ ದಾರದಲ್ಲೇ ಕಟ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಕಟ್ಕೊಳ್ಳಿ ವೀಕ್ಷಕರೇ. ಈ ವಸ್ತುವನ್ನು ತಾವು ಬನ್ನಿ ಮರದ ಹತ್ರ ಅಥವಾ ಹರಿಯೋ ನೀರಲ್ಲಿ ಬಿಡ್ಬೋದು, ಬನ್ನಿ ಮರದ ಹತ್ರ ಇಡ್ಬೋದು. ಈ ಎರಡರಲ್ಲಿ ಒಂದು ಮಾಡಿ ಮಂಗಳವಾರ ಅಥವಾ ಶುಕ್ರವಾರ. ಈ ತಂತ್ರವನ್ನು ಮಾಡೋದ್ರಿಂದ ನಿಮ್ಮ ಮೆಚ್ಚಿನ ಸಂಗಾತಿ ನಿಮಗೆ ಆಕರ್ಷಕರಾಗಿ ಬರ್ತಾರೆ, ನಿಮ್ಮ ವ್ಯಕ್ತಿತ್ವ ಆಕರ್ಷಕವಾಗಿರ್ತದೆ, ಅಥವಾ ನಿಮ್ಮ ಪ್ರತಿಯೊಂದು ಕಾರ್ಯ ಆಕರ್ಷಕವಾಗಿ ಕಾಣಿಸುತ್ತೆ. ಇಲ್ಲಿ ಕಾರ್ಯದ ಉದ್ದೇಶವಾಗಿ ಬರೆದಾಗ ತಾವು ಆ ಹೆಸರು ಬರೀದೇ ಖಾಲಿ ಬಿಡ್ಬೋದು, ಅಥವಾ ತಮಗೆ ಬೇಕು ಇಂಥವ್ರು ನನಗೆ ಆಕರ್ಷಕರಾಗಬೇಕು ಎನ್ನೋ ಒಂದು ಇಚ್ಛೆ ಇದ್ದರೆ ಮಾತ್ರ ಹೆಸರು ಬರೆದುಕೊಳ್ಳಿ. ತಮ್ಮ ಹೆಸರನ್ನು ಬರೀಲೇಬೇಕಾಗ್ತದೆ ಈ ತಂತ್ರದಲ್ಲಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಾಹಿತಿಯನ್ನು ತರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ, ವಂದನೆಗಳು ವೀಕ್ಷಕರೇ.